ರಘುಪತಿ ಭಟ್ ಹೇಳ್ತಾರೆ, ಚಮಚಗಿರಿ ಮಾಡಿದ್ರೆ ಎಷ್ಟು bjp ಅವಕಾಶ ಇದೆ, ಕಾಲ ಐತಿ. ಯಾಕಂದ್ರೆ ಸಾಕಷ್ಟು ಅಸಮಾಧಾನಗೊಂಡಿದ್ದಾರೆ ಈ ಪರಿಷತ್ ಚುನಾವಣೆಯಲ್ಲಿ, ಬಂಡಾಯ ಎದ್ದಿದ್ದಾರೆ.
ಈಗ ರಘುಪತಿ ಭಟ್ರು ನನಗೆ ಭಾಳ ಆತ್ಮೀಯ ಗೆಳೆಯರು, ಆತ್ಮೀಯರು ನನಗೆ. ಅವ್ರಿಗೆ ನಿಜವಾಗಿ ಹಿಂದಿನ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಅವ್ರಿಗೆ ಟಿಕೆಟ್ ಸಿಗಬೇಕಾಗಿತ್ತು. ಅವರು ಕೋರ್ ಕಮಿಟಿಲಿ ಸಹಿತ ರಘುಪತಿ ಭಟ್ಟಿಗೆ ಟಿಕೆಟ್ ಕೊಡಬೇಕನ್ನುವಂಥ ಒತ್ತಾಯ ಮಾಡಿದಂಥ ಲೀಡರ್ಸಲ್ಲಿ ನಾನು ಒಬ್ಬ. ಹೀಗಾಗಿ ಹಿಂದೆ ಎಮ್ ಎಲ್ ಎ ಎಲೆಕ್ಷನ್ದಲ್ಲಿ ಅವರ ಅನ್ಯಾಯ ಆಗಿದೆ. ಮತ್ತು ಕಳೆದ ಆರು ತಿಂಗಳಿಂದ ಅವರು ಈ ಎನ್ರೋಲ್ಮೆಂಟ್ ಮಾಡೋದು, ಆ ಪ್ರವಾಸದಲ್ಲಿ ಎಲ್ಲ ಕಡೆ ಅಡ್ಡಾಡಿದ್ದು ನಾನು ನೋಡಿದ್ದೀನಿ, ನನ್ನ ಗಮನಕ್ಕೂ ಬಂದದ. ಪ್ರಯತ್ನ ಮಾಡಾಕತ್ತಿದ್ರು ಅವರು. ಅದಕ್ಕಾಗಿ ಅವ್ರಿಗೆ ಟಿಕೆಟ್ ಕೊಡುವಂಥದ್ದು ಆಗಬೇಕಾಗಿತ್ತು, ಆಗಿಲ್ಲ ಅನ್ನುವಂಥದ್ದು. ಅದಕ್ಕಾಗಿ ಈಗ ಅವರು, ನಾನು ಅವ್ರ ಜೊತೆನೂ ಪ್ರಯತ್ನ ಮಾಡ್ತೀನಿ, ಅವ್ರು ಮಾತು ಮಾತುಕತೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹೀಗಾಗಿ ಒಂದು ಪಾರ್ಟಿಯ ಒಂದು ವ್ಯವಸ್ಥೆಯಲ್ಲಿ ಏನೊಂದು ಡಿಸಿಷನ್ ತೊಗೊಂಡಿದ್ದಾರೆ, ಆ ರೀತಿ ನಡ್ಕೋಬೇಕು ಅನ್ನುವಂಥದ್ದು ಹೇಳ್ತೀನಿ. ಆದರೆ ಅವ್ರಿಗೆ ಮಾತ್ರ ಅನ್ಯಾಯ ಆಗಿದ್ದಂತೂ ನಾವು ಒಪ್ಕೊತೀನಿ.
ಅಲ್ಲ, ಇಷ್ಟೆಲ್ಲ ಆದ್ಮೇಲೂ ಮೈತ್ರಿ ಮುಂದುವರಿಕೆ ಅವಶ್ಯಕತೆ ಇತ್ತ jds ಜೊತೆ?
ನೋಡ್ರಿ, ಈ ಈ ಪ್ರಜ್ವಲ್ ರೇವಣ್ಣದ್ದು ಇದು ಇಶ್ಯೂಗೆ ಸಂಬಂಧ ಇಲ್ಲ, ಮೈತ್ರಿಗೆ ಇದಕ್ಕೇನು ಸಂಬಂಧ ಇಲ್ಲ ಅಂತ ಹೇಳ್ತೇನೆ ನಾನು. ಸಂಬಂಧ ಇಲ್ಲ ಇಲ್ಲ ಅದಕ್ಕೆ.